ಸರ್ ಅಲ್ಲಿ ನೋಡಿ ಸರ್, ಆರೆಂಜ್ ಇದೆಯಲ್ಲ ಅದು, ಅದು ಕೈ ಹಿಡಿಯೋದು ಸರ್. ಎರಡು ಕಡೆ ಅಲ್ಲೊಂದಿದೆ, ಅಲ್ಲೊಂದು ಸೆಂಟರ್.
ಏನ್ ಮಾಡ್ತೀರಪ್ಪ?
ಎಂಟು ತನಕ ಸರ್ ನಮ್ಮ ಗ್ರಾಮ ಬರುತ್ತೆ ಸರ್, ಮಾಲಾಡಿ.
ಬೇರೆ ಇದಕ್ಕೆ
ಸರ್, ಈಗ ಒಂದು ತಾತ್ಕಾಲಿಕ ಒಂದು ಏನಾದರೂ ಕ್ರಾಸ್ ಮಾಡೋದಕ್ಕೆ, ಕಾಲು ತಗೊಂಡೋಗೋದಕ್ಕೆ, ಶಾಲಾ ಮಕ್ಕಳಿಗೆಲ್ಲ ಕ್ರಾಸ್ ಮಾಡೋದಕ್ಕೆ ಆಮೇಲೆ ಫೈನಲ್ ಮಾಡ್ತೀವಿ.
ಅದು ಸ್ಲ್ಯಾಬ್ ತರ ಅಲ್ವಾ? ಸ್ಲ್ಯಾಬ್ ತರ ಅದು ಡೇಂಜರ್ ಇದೆ. ಸೊ ಅದಕ್ಕೆ ಮತ್ತೆ
ಈ ಏರಿಯಾಗೆ ಆ ಕಡೆ ಇನ್ನೂ ಜೋರ ಇದೆ ಸರ್, ಏರಿಯಾ ಚಾರ್ಮಾಡಿ ಆ ಕಡೆ ಬಹಳ.
ನೀವು
ಇವರು ಮಾಲಾಡಿ, ಇವರು ಪಡಂಗಡಿ.
ಪಿ ಡಿ ಒ ಬಿ ಎ ಇದೇ ಪಿ ಡಿ ಒನಾ? ಇದೇ ಪಂಚಾಯತಿ?
ಸರ್, ಇದು ಈ ಸ್ಥಳ ನಮ್ದು ಪಡಂಗಡಿ. ಪಡಂಗಡಿ.
ಬೇರೆ ಏನ್ ಸಮಸ್ಯೆ ಆಗಿದೆ ನಿಮ್ಮಲ್ಲಿ? ಒಂದು ಒಂದು ಮನೆ.
ಇಡೀ ಬೆಳ್ತಂಗಡಿಯಲ್ಲಿ ಇದು ಮಾಲಾಡಿ.
ಆಗಿದೆ.
ನಮ್ದು ಇದರ ಆಚೆಯಿಂದ ಪಡಂಗಡಿ ಸರ್, ತುಂಬಾ ಡ್ಯಾಮೇಜ್ ಆಗಿದೆ.
ಅವರೆಲ್ಲ ಜೆ ಸಿ ಬಿ ಇರುತ್ತೆ ಅಂದ್ರೆ ಕ್ಲಿಯರ್ ಮಾಡೋದು.
ಒಂದು ಜೆಸಿಬಿ ಅವರು ನೀರು ಒಂದು ಜೆಸಿಬಿ ಅವರು ಬರುದಿಲ್ಲ, ನಾಲ್ಕು ಮೂರು ದಿವಸ.
ಹೈವೇ ಕಾಂಟ್ರಾಕ್ಟ್ ನ್ಯಾಷನಲ್ ಹೈವೇ ಬಹಳ ಬಹಳ ಬಹಳ
ಅದೆಲ್ಲ ಅದನ್ನೆಲ್ಲ ಬಂದ್ ಮಾಡಿ ಬಿಟ್ಟಿದ್ದಾರೆ ನೀರಾಕಿ.
ನೋಡಿದ್ರ ಇದು?
ಇದೆಲ್ಲ ಸಮಸ್ಯೆಗಳು ನನ್ನ ಹತ್ರ ಹೇಳಿಕೊಳ್ತಾರೆ.
ನಮ್ಮೆಲ್ಲ ಇದನ್ನು ಕೂಡ ಗ- ಗ- ಗಂಜಿ ಕೇಂದ್ರ, ಕಾಳಜಿ ಕೇಂದ್ರ ಓಪನ್ ಮಾಡಿದೀವಲ್ಲ.
ಕಾಲೇಜು
ಹೌದು, ಅವರು ಅಲ್ಲಿ ಹೋಗುದಿಲ್ಲ ಹೇಳ್ತಾರೆ.
ಆ, ಅಲ್ಲಿ ನಾವು ಊಟದ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ.
ಅಲ್ಲೆಲ್ಲ ವ್ಯವಸ್ಥೆ ಇದೆ ಸರ್. ಆದ್ರೆ ಇಲ್ಲಿ ಬಂದ್ರೆ ಡೇಂಜರ್ ಸರ್. ಇನ್ನು ಮೂರು ದಿವಸ ಹೇಳಕ್ಕಾಗಲ್ಲ, ಮಳೆ ಜಾಸ್ತಿ ಆಗ್ಬೋದು.
ಈಗ
ಮತ್ತೆ ಅದು ಪ್ರಾಣ ಎಲ್ಲಿ ಸಿಕ್ಕಾಕೊಂಡ್ರೆ ಈ ಕಡೆಯಿಂದ
ಈಗ ಈ- ಈ ಮನೆಯವರೆಲ್ಲ ಖಾಲಿ ಮಾಡಿದ್ರೆ
ಎಲ್ಲ ಖಾಲಿ ಎಲ್ಲ ಖಾಲಿ ಮಾಡಿದ್ದಾರೆ. ಈ ಕಡೆ ಬರಕ್ಕೆ ಆಗ್ತಾ ಇರಲಿಲ್ಲ ಸರ್. ಆ ಕಡೆಯಿಂದ ಬರೋ ರೂಟ್ ಅಂತೂ ಬಹಳ ಕೆಟ್ಟದಾಗಿದೆ ಸರ್. ಆ ಕಡೆಯಿಂದ ಬರಕ್ಕೆ ಸಾಧ್ಯ ಇಲ್ಲ. ಅದಕ್ಕೆಲ್ಲರನ್ನೂ ಖಾಲಿ ಮಾಡ್ತೀವಿ.
ಸ್ವಲ್ಪ ದಿವಸ ಅವ್ರು ಅವ್ರು ಮೂರ್ನಾಲ್ಕು ದಿವಸ ನೋಡ್ಲಿ ಅಮ್ಮ, ಆಮೇಲೆ ಬರ್ಲಿ. ಇಲ್ಲಿವರೆಗೂ ಬರೋದು ಬೇಡ.
ಮೂಲೆ ದೆಪ್ಪು ನತ್ತ ಆಚೆ ದೆಪ್ಪು ನೀರಿಗೆ.
ಅದೇ ನೀವು ನಮಗೆ ಸೇತುವೆದು ಮತ್ತೆ
ಫುಲ್ ಕೊರೆಯರ ಅಂದು.
ಸೇತುವೆ ಬೆಳಗ್ಗೆಯಿಂದ ಸುಮಾರು ಕಡೆ ಮಂಗಳೂರು, ಬಂಟ್ವಾಳ ಹಾಗೂ ನಮ್ಮ ಬೆಳ್ತಂಗಡಿ ಈ ಪ್ರದೇಶಗಳಲ್ಲಿ ನೆರೆಯಿಂದ ನೆರೆ ಹಾವಳಿ ಮತ್ತು ಬೇರೆ ಬೇರೆ ವಿಕೋಪಗಳಿಂದ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ನಾವು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾಧಿಕಾರಿ, ಸಿ ಇ ಒ ನಾವೆಲ್ಲ ಸೇರಿ ಎಲ್ಲ ಸ್ಥಳ ಪರಿಶೀಲನೆ ಮಾಡಿದ್ವಿ.
ರೋಡಿದು.
ಮತ್ತು ಕೆಲವು ಎಲ್ಲ ಕಡೆ ಅಂತೂ ಹೋಗಕ್ ಆಗೋದಿಲ್ಲ, ಆದರೆ ಎಲ್ಲೆಲ್ಲಿ ಹೋಗಕ್ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಹೋಗಿದ್ದೀವಿ. ಇನ್ನೂ ಕೆಲವು ಜಾಗಗಳು ವಿಸಿಟ್ ಮಾಡಿ ನಾವು ಮತ್ತೆ ಮಂಗಳೂರಿಗೆ ಹೋಗ್ತೀವಿ. ಅದರಿಂದ ಈ ಈ ವರ್ಷ ಹೆಚ್ಚಿನ ಒಂದು ಮಳೆ ಬರ್ತಾ ಇರೋದ್ರಿಂದ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಇಲ್ಲಿ ಆ ಈ ಪ್ರಕೃತಿ ವಿಕೋಪಕ್ಕೆ ಎಲ್ಲ ಸಾಕಷ್ಟು ಎಲ್ಲ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮನೆಗಳು ನಾಶ ಆಗಿರುವಂಥದ್ದು, ಭಾಗಶಃ ನಾಶ ಆಗಿರುವಂಥದ್ದು ಮತ್ತು ರಸ್ತೆಗಳು ಮತ್ತು ಏನು ತಡೆಗೋಡೆಗಳು ಮತ್ತು ನಮ್ಮ ಗುಡ್ಡ ಪ್ರದೇಶದಲ್ಲೆಲ್ಲ ಏನು ಗುಡ್ಡ ಎಲ್ಲ ಅದರ ಇಳುವಟಿ ಆಗಿರುವಂಥದ್ದು ಇದೆಲ್ಲ ಕೂಡ ಸಾಕಷ್ಟು ಮಟ್ಟದಲ್ಲಿ ಆಗಿದೆ. ಅದರಿಂದ ನಮ್ಮ ಸರ್ಕಾರದಿಂದ ಮತ್ತು ಜಿಲ್ಲಾಡಳಿತದಿಂದ ಎಲ್ಲ ರೀತಿಯ ಕ್ರಮಗಳನ್ನ, ಅಂದ್ರೆ ಏನೇನು ಈ ಒಂದು ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಮತ್ತು ಏನೇನು ಪರಿಹಾರಗಳನ್ನು ಕೊಡೋದು ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮುಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಜಿಲ್ಲಾಡಳಿತ ಕೂಡ ಯಶಸ್ವಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಜವಾಬ್ದಾರಿ ಕೊಟ್ಟು ಎಲ್ಲರೂ ಕೂಡ ಫೀಲ್ಡ್ ಅಲ್ಲೇ ಇದ್ದಾರೆ. ಎಲ್ಲ ಇಲಾಖೆಗಳು, ಅದು ಪೊಲೀಸ್ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ನಮ್ಮ ಆರ್ ಡಿ ಪಿ ಆರ್, ಪಂಚಾಯತಿ ಇಲಾಖೆ, ಎಲ್ಲ ಇಲಾಖೆಗಳು ಸೇರ್ಕೊಂಡು ಏನೇನು ಸಾಧ್ಯ ಆಗುತ್ತೆ ಸರ್ಕಾರದ ಒಂದು ಪರಿಹಾರ ಕೊಡುವಂಥದ್ದು ಇರ್ಬೋದು, ಜನರಿಗೆ ಸಹಾಯ ಮಾಡೋದು ಎಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಏನೇನು ಈಗ ಮನೆಯವನ್ನ ಆ ಯಾರು ಪೂರ್ತಿಯಾಗಿ ಡ್ಯಾಮೇಜ್ ಆಗಿರುವಂತ ಮನೆಗಳಿದೆ ಅದಕ್ಕೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಂತ ಕೊಡುವಂಥದ್ದು ಇದೆ. ಅದ್ರ ಜೊತೆಯಲ್ಲಿ ಈಗ ನಾವು ಏನು ಸರ್ಕಾರದಿಂದ ಯೋಜನೆಗಳಿದೆ, ಮನೆ ಕಟ್ಟಿಸುವಂತ ಯೋಜನೆ, ಅದನ್ನು ಅದಕ್ಕೂ ಕೂಡ ನಾವು ಜೋಡಿಸಿ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಅಷ್ಟು ಆಗುವಷ್ಟು ಒಂದು ಮನೆಯನ್ನ ಕಟ್ಟಿಸುವಂತ ಕೆಲಸಕ್ಕೆ ನಾವು ಈಗ ಮಂಜೂರಾತಿ ಕೊಟ್ಟಿದೆ ಸರ್ಕಾರ. ಅದೇ ರೀತಿಯಾಗಿ ಭಾಗಶಃ ಹಾನಿಯಾಗಿರೋದಕ್ಕೆ ಹಿಂದೆ ಆರೂವರೆ ಸಾವಿರ ಕೊಡ್ತಾ ಇದ್ರು. ಈಗ ಇನ್ನೂ ಒಂದು ನಮ್ಮ ರಾಜ್ಯದ ಅನುದಾನದಿಂದ ನಲವತ್ಮೂರುವರೆ ಸಾವಿರ ಸೇರಿಸಿ ಒಟ್ಟು ಐವತ್ತು ಸಾವಿರ ಅಂತ ಮನೆಗಳು ಕೊಡಬೇಕು ಅಂತ. ಅನಧಿಕೃತ ಮನೆಗಳು ಅದೇನೋ ಅದೇನಾದ್ರೂ ನಾಶ ಆಗಿದೆ ಅವ್ರಿಗೆ ಒಂದ್ ಲಕ್ಷ ರೂಪಾಯಿವರೆಗೂ ಕೊಡೋದಕ್ಕೆ ಅನುಮೋದನೆ ಇದೆ. ಮತ್ತು ಉಳಿದ ಬೇರೆ ಬೇರೆ ಕಾಮಗಾರಿಗಳು ಈಗ ನಮ್ಮ ಪಿ ಡಿ ಅಕೌಂಟಲ್ಲಿ ಸಾಕಷ್ಟು ದುಡ್ಡಿದೆ. ಅಂದ್ರೆ ಸಣ್ಣ ಪುಟ್ಟ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ, ಟೆಂಪರರಿ ಮೆಜರ್ಸ್ ತಗೊಳ್ಳೋದಕ್ಕೆ ಎಲ್ಲ ಕೂಡ ಅದಕ್ಕೆ ದುಡ್ಡಿದೆ. ಆದ್ರೆ ವಿಶೇಷವಾಗಿ ಇದರ ಯಾಕಂದ್ರೆ ಇದು ಮಳೆ ನಿಂತ ಮೇಲೆ ಅವಾಗ ಎಷ್ಟೆಷ್ಟು ಏನೇನಾಗಿದೆ ಈಗ ಇಲ್ಲಿ ನೋಡ್ತಾ ಇದ್ವಿ, ಬ್ರಿಡ್ಜ್ ಒಂದು ಅವಶ್ಯಕತೆ ಇರ್ತದೆ. ಅದೇ ತರ ಅನೇಕ ಕಡೆ ರಸ್ತೆಗಳೆಲ್ಲ ಹಾಳಾಗಿರ್ತದೆ, ಅಥವಾ ನಾವು ಡ್ರೈನ್ಗಳು ಮಾಡ್ಬೇಕಾಗ್ತದೆ, ಅಥವಾ ತಡೆಗೋಡೆ ಮಾಡ್ಬೇಕಾಗ್ತದೆ. ಇದಕ್ಕೆಲ್ಲ ಅನುದಾನಗಳು ಎಷ್ಟು ಬೇಕಾಗುತ್ತೆ ಅಂತ ಒಟ್ಟಾರೆ ಒಂದು ಎಸ್ಟಿಮೇಟ್ ಅನ್ನ ಮಾಡಿ ತದನಂತರ ರಾಜ್ಯ ಮಟ್ಟದಲ್ಲಿ ಮಳೆ ನಿಂತ ನಂತರ ಏನೇನು ಕೆಲಸಗಳು ತಗೊಳ್ಳೋದಕ್ಕೆ ವಿಶೇಷ ಅನುದಾನಗಳು ಬೇಕಾಗುತ್ತೆ. ಅದನ್ನು ನಾನು ನಾವು ಕೂಡ ಅದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸ್ಥಳೀಯರು ಇಲ್ಲಿ
ಇನ್ನೊಂದು
ಅದೇ ಸೇತುವೆ ಹೇಳಿದ್ದಾರೆ, ಅದಕ್ಕೆ ನಮ್ಮ ಇಲಾಖೆಯವ್ರಿಗೆ ಹೇಳಿದ್ದೀನಿ.
ಲೋಗೋ ತಿರ್ತು
ಯಾಕಂದ್ರೆ ಇದು ಇಲ್ಲಿ ನಮ್ಮ ಎಸ್ ಸಿ ಕಾಲೋನಿ ಕೂಡ ಇರೋದ್ರಿಂದ S C P T S P ಒಂದು ವರ್ಕ್ ಅಲ್ಲೂ ಕೂಡ ತಗೊಳ್ಳೋದಕ್ಕೆ ಅವಕಾಶ ಇದೆ.
ಹೊಸದು.
ಅದಕ್ಕೊಂದು ಎಸ್ಟಿಮೇಟ್ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಈಗ ಯಾಕಂತ ಹೇಳಿದ್ರೆ ಮಳೆ ನಿಲ್ಬೇಕು ಈ ಎಲ್ಲ ಕೆಲಸ ಆಗೋದಕ್ಕೆ. ಆದ್ರೆ ಇದಕ್ಕೆಲ್ಲ ಏನೇನು ಆ, ಅವಶ್ಯಕತೆ ಇದೆ ಮತ್ತು ಅವಶ್ಯಕ ಇರುವಂತ ಕೆಲಸಗಳು, ಅಗತ್ಯ ಇರುವಂತದ್ದು, ಅದನ್ನ ಒಂದು ಎಲ್ಲ ಒಂದು ಪಟ್ಟಿಯನ್ನು ತಯಾರು ಮಾಡಿಬಿಟ್ಟು ಅದು ನಾನು ಸರ್ಕಾರಕ್ಕೆ ಎಲ್ಲ ಎಲ್ಲವನ್ನು ಕಳಿಸ್ಬೇಕು ಅಂತ ಡಿ ಸಿ ಅವರಿಗೆ, ಸಿ ಅವರಿಗೆ ನಾನು ಹೇಳಿದ್ದೀನಿ.
ಏನಂತ ಹೇಳಿದ್ರೆ ಸರ್, ಕಿಂಡಿ ಅಣೆಕಟ್ಟು ಕಟ್ಟಿದ್ದಾರೆ ಈಗ ಎಲ್ಲ ಬಿದ್ದದಲ್ಲ, ಅದು ಇತ್ತೀಚೆಗೆ ಕಟ್ಟಿದ ಅಂದ್ರೆ ಹಳೆದನಲ್ಲ, ಏನಾದ್ರು ಕಾಮಗಾರಿಯಲ್ಲೆಲ್ಲ ಬಿದ್ದದಲ್ಲ.
ಯಾವುದು ಕೆಲವು ಈಗ ನಾನು ನೋಡಿದೆ, ಅಲ್ಲಿ ಹೊಸ ಒಂದು ರಸ್ತೆ, ಬಹುಶಃ ಒಂದು ರಸ್ತೆ ಒಂದೂವರೆ ಒಂದೂವರೆ ವರ್ಷ ಹಿಂದೆ ಕಟ್ಟಿರುವಂತದ್ದು.
ಹೌದು,
ಅದು ಇವತ್ತು ನೀರಿನ ಒಂದು ಅಲ್ಲಿ ಬಹುಶಃ ಅದು ನೀರಿಗೆ ಸರಿಯಾದ ದಾರಿ ಮಾಡಿಕೊಟ್ಟಿಲ್ಲ. ಅದರಿಂದ ಅದು ಒಂದೇ ಕಡೆ ನೀರೆಲ್ಲ ಬಂದು ಅದೆಲ್ಲ ಪೂರ್ತಿ ಆ ಕಲವಟೆ ಇವತ್ತಿನ ದಿವಸ ಅದು
ಕಳಪೆ ಕಾಮಗಾರಿ ಏನಾದ್ರು ಆಗಿದೆ ಸರ್?
ಕಳಪೆ ಕಾಮಗಾರಿ ಬಗ್ಗೆ ನೋಡೋಣ. ಕೆಲವು ಕಡೆ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ಅದನ್ನ ವಿಚಾರಿಸಿ ಅಂತ. ಈಗಲೇ ಅದೆಲ್ಲ ಹೇಳಕ್ ಆಗೋದಿಲ್ಲ. ಈಗ ನಮಗೆ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರ ಬೇಕು, ತುರ್ತು ವಿಚಾರಗಳಿದೆ, ಅದ್ರ ಮೇಲೆ ಆದ್ಯತೆ ಕೊಡೋಣ.
ಆಗಿದೆ ಸರ್?
ಕಳಪೆ ಕಾಮಗಾರಿ ಬಗ್ಗೆ ನೋಡೋಣ. ಕೆಲವು ಕಡೆ ನಾನು ಹೇಳಿದ್ದೀನಿ ಎಲ್ಲೆಲ್ಲಿ ಅದನ್ನ ವಿಚಾರಿಸಿ ಅಂತ. ಈಗಲೇ ಅದೆಲ್ಲ ಹೇಳಕ್ ಆಗೋದಿಲ್ಲ. ಈಗ ನಮಗೆ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರ ಬೇಕು, ತುರ್ತು ವಿಚಾರಗಳಿದೆ, ಅದ್ರ ಮೇಲೆ ಆದ್ಯತೆ ಕೊಡೋಣ. ಈಗ ಅದಕ್ಕೆ ಕಾರಣ ಏನು ಅಂತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ. ಕಳಪೆ ಕಾಮಗಾರಿ ಆಗಿದೆ ಇಲ್ಲ, ಯಾಕಂದ್ರೆ ಈಗ ತಾನೇ ಆಗಿರುವಂತ ರಸ್ತೆ ಈ ತರ ಹೊರಟೋಗ್ಬಿಟ್ರೆ ಖಂಡಿತವಾಗಿ ಅದು ನಾವು ಅದ್ರ ಬಗ್ಗೆ ನೋಡ್ಬೇಕಾಗ್ತದೆ, ಅದನ್ನು ಕೂಡ ನೋಡ್ತೀವಿ. ಆದ್ರೆ ಒಟ್ಟಾರೆ ಈಗ ಸದ್ಯಕ್ಕೆ ನಮ್ ಜನರು ಸ್ಪಂದಿಸಬೇಕು. ಈಗ ಕಾಳಜಿ ನಮ್ಮ ಏನು ಆ ನಮ್ಮ ಕಾಳಜಿ ಕೇಂದ್ರ ಏನಂತೀವಿ, ಆ ಕಾಳಜಿ ಕೇಂದ್ರ ಅದನ್ನು ಕೂಡ ನಾವು ಓಪನ್ ಮಾಡಿದ್ವಿ.
ಕಾಲೇಜು.
ಅಲ್ಲಿ ಕೆಲವರು ಹೋಗ್ತಾರೆ, ಕೆಲವರು ಹೋಗೋದಿಲ್ಲ. ಅದರಿಂದ ಬೇರೆ ಏನು ನಮ್ಮ ಕಡೆಯಿಂದ ಸಾಧ್ಯ ಆಗುತ್ತೆ ಅದೆಲ್ಲವನ್ನು ಕೂಡ ನಮ್ಮ ಜನರಿಗೆ ಕೊಡ್ತೀವಿ. ಸ್ಪಂದನೆ ಸರಿಯಾದ ಸಮಯಕ್ಕೆ ಸ್ಪಂದನೆ ಆಗ್ಬೇಕು. ಈಗ ಒಂದು ಪೋಲ್ ಬಿದ್ದೋಗ್ಬಿಟ್ರೆ ತಕ್ಷಣಕ್ಕೆ ಕರೆಂಟ್ ವಾಪಸ್ ಕೊಡಬೇಕು, ಅದನ್ನು ರಿಪೇರಿ ಮಾಡಬೇಕು, ಮೆಸ್ಕಾಮ್ ಇಂದ ಆಗ್ಬೇಕು, ಪಿ ಡಬ್ಲ್ಯೂ ಡಿ ಇಂದ ಕೆಲಸ ಆಗ್ಬೇಕು. ಅದೆಲ್ಲ ಕೆಲಸಗಳು ತ್ವರಿತಗತಿಯಲ್ಲಿ ಸರಿಯಾದ ರೀತಿಯಲ್ಲಿ ಆಗ ಆಗ್ತಕ್ಕಂಥದ್ದಕ್ಕೆ ನಮ್ಮ ಈಗ ಈಗಿರುವಂತ ಆದ್ಯತೆ. ಇನ್ನು ಉಳಿದಿರುವಂತದೆಲ್ಲ ಅದು ಸ್ವಲ್ಪ ಈ ನೀರ್ ಮಳೆ ಸ್ವಲ್ಪ ಕಮ್ಮಿ ಆದ ನಂತರ ಮುಂದಿನ ಕ್ರಮಗಳು ತಗೊಳ್ತೀವಿ.